ಇನ್ನು ಸಿಎಂ ಸಿದ್ದರಾಮಯ್ಯ ಸೈಟ್ ವಾಪಸ್ ನೀಡಿದರೂ ಕೂಡ ತನಿಖೆ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಹೀಗಾಗಿ ಲೋಕಾಯುಕ್ತ ಪೊಲೀಸರು ತನಿಖೆ ಮುಂದುವರಿಸಿದ್ದು, ಕೆಸರೆ ಗ್ರಾಮದ ಜಮೀನನ್ನ ಸರ್ವೆ ಮಾಡಿದ್ದಾರೆ.
ಮುಡಾ ಸೈಟ್ ಹಗರಣ, ಕೆಸರೆ ಗ್ರಾಮದಲ್ಲಿ ಸರ್ವೆ ಕಾರ್ಯ. ಸಿದ್ದರಾಮಯ್ಯ ಪತ್ನಿಯ ಅರಶಿನ ಕುಂಕುಮ ಜಾಗದ ಸರ್ವೆ. ಸಿಎಂ ಪತ್ನಿ ಮುಡಾ ಸೈಟ್ ವಾಪಸ್ ನೀಡಿದ್ರೂ ತನಿಖೆ ಮೇಲೆ ಯಾವುದೇ ಎಫೆಕ್ಟ್ ಆಗಲ್ಲ. ಹೀಗಾಗಿ ತನಿಖೆ ಮುಂದುವರಿಸಿರೋ ಲೋಕಾಯುಕ್ತ ಪೊಲೀಸರು ಇವತ್ತು ಸರ್ವೆ ಕಾರ್ಯ ನಡೆಸಿದ್ದಾರೆ. ನಿನ್ನೆ ದಾಖಲೆ ಸಂಗ್ರಹಿಸಿದ್ದ ತನಿಖಾಧಿಕಾರಿಗಳು ಇವತ್ತು ಹಗರಣದ ಕೇಂದ್ರ ಬಿಂದು ಕೆಸರೆ ಗ್ರಾಮದ ಮೂಲ ಜಾಗವನ್ನ ಮಹಜರು ಮಾಡಿದ್ರು. ಇವತ್ತು ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ಕರೆತಂದು ಕೆಸರೆಯಲ್ಲಿ ಸರ್ವೆ ನಡೆಸಿದ್ರು. ಆರು ಗಂಟೆ ಪರಿಶೀಲನೆ ನಡೆಸಿ ಡಿಜಿಟಲ್ ಎಸ್ಟಿಮೇಟ್, ಆನ್ಲೈನ್ ಎಸ್ಟಿಮೇಟ್ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ರು. ಸ್ನೇಹಮಯಿ ಕೃಷ್ಣ ಅವರಿಂದ ಸಹಿ ಪಡೆದ್ರು.
ಏನು ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿಯವರು ದಾನಪತ್ರ ಮೂಲಕ ಇದು ಮಾಡಿದರೆ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಿಂದ ಮೂರು ಎಕರೆ ಹದಿನಾರು ಕುಂಟೆ ಆ ಜಮೀನಲ್ಲಿ ನಿವೇಶನ ರಚನೆ ಆಗಿರೋಂಥದ್ದು, ಸೊ ಚರಂಡಿ ರಚನೆ ಆಗಿರೋಂಥದ್ದು ಮತ್ತು ಉದ್ಯಾನವನ ರಚನೆ ಸ್ಪಷ್ಟವಾಗಿ ಅಲ್ಲಿ ಕುರುಹುಗಳು ಕಂಡುಬಂದಿದೆ. ಹೀಗಾಗಿ ಏನು ಕ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸೇರಿದಂಥ ಆಸ್ತಿಯನ್ನು ಇವರು ಕೃಷಿ ಭೂಮಿ ಅಂತ ಏನೋ ಮಾಡ್ಕೊಂಡಿದ್ದಾರೆ ಅಂತೇಳಿ ನನ್ನ ಆರೋಪ ಇದೆ. ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳು ಅಲ್ಲಿ ಮಹಜರ್ ಸಮಯದಲ್ಲಿ ಕಂಡುಬಂದಿದೆ.
ಜಮೀನಿನ ಜಾಗಕ್ಕೆ ಪೆನ್ ಡ್ರೈವ್ ಪ್ರಿಂಟರ್ ಕೊಂಡೊಯ್ದಿದ್ದ ಅಧಿಕಾರಿಗಳು ಸತತ ಆರು ಗಂಟೆಗಳ ಕಾಲ ಸರ್ವೆ ಕಾರ್ಯ ನಡೆಸಿ ಸ್ಕೆಚ್ ರೆಡಿ ಮಾಡಿದೆ. ಜಾಗದ ಗುರುತನ್ನ ದಾಖಲೆಯಲ್ಲಿ ನಮೂದಿಸಿಕೊಂಡಿದೆ.
ಪ್ರಾ ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. We arrived at a conclusion and ನಾವು ಇದನ್ನು ನಮಗೆ ವಾಪಸ್ ತಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರಿಗೆ ಕೊಟ್ಟಿದ್ದೀವಿ.
ವಿವಾದಕ್ಕೆ ಕಾರಣವಾಗಿದ್ದ ಮುಡಾದ ಹದಿನಾಲ್ಕು ಸೈಟುಗಳು ತನಿಖೆಗೆ ಮೊದಲೇ ಮುಡಾಗೆ ಮರಳಿವೆ. ಈ ಮಧ್ಯೆ ಸ್ನೇಹಮಯಿ ಕೃಷ್ಣ ಜೀವಕ್ಕೆ ಅಪಾಯವಾಗುವ ಸಾಧ್ಯತೆ ಇದ್ದು ಭದ್ರತೆ ನೀಡಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಸದ್ಯ ಈ ಕೇಸ್ ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕು. ದಿಲೀಪ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.